ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋ ಎಷ್ಟು ಜನಕ್ಕೆ ರೀಚ್ ಆಗಿದೆ ಅಂತ ನನಗೆ ಅದು ಗೊತ್ತಾಗಿಲ್ಲ. ಒಟ್ಟಾಗಿ ಪರವಾಗಿಲ್ಲ, ಹೀಗಾದ್ರೂ ಆದಷ್ಟು ಜನಕ್ಕೆ ರೀಚ್ ಮಾಡೋಂಥ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಬಂದಿದ್ದನ್ನು ನಾನು ನಮ್ಮ ವೈಫು ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ನಾವು ಮಾತಾಡಿಕೊಂಡು ಸಾಯಿಬಾಬಾ ಟೆಂಪಲ್ಗೆ ಅನ್ನೋದು ಹೋಗ್ತಾ ಇದ್ವಿ. ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬೇಕಾದಲ್ಲಿ ಜಾಸ್ತಿ ಜನ ಬಿಸ್ಕೆಟ್ ಅನ್ನೋದು ತಗೊಬರ್ತಾ ಇರ್ತಾರೆ.
ಇದು ಬಿಸ್ಕೆಟ್ ಪ್ಯಾಕೆಟ್ ಇಸ್ಕೊಂತೀಯಾ? ಬಿಸ್ಕೆಟ್ ಪ್ಯಾಕೆಟ್ ಇಸ್ಕೊಂತೀಯೇನೋ ಅಂದೆ.
ನಾವು ಹಾಗೇನೆ ಬಿಸ್ಕೆಟ್ ಪ್ಯಾಕೆಟ್ ಅನ್ನೋದು ತಗೊಂಡು ಹೋಗ್ಬಿಟ್ಟು ಸಾಯಿಬಾಬಾ ದೇವರನ್ನು ಕೈ ಮುಗಿದ್ಬಿಟ್ಟು ನಾವು ರಿಟರ್ನ್ ಬರಬೇಕಾಗಿದ್ದಲ್ಲಿ ನಮಗೆ ಒಬ್ಬ ಅಜ್ಜ ಅನ್ನೋದು ಕಾಣಿಸ್ಕೊಂಡ್ರು.
ಆ ದೇವ್ರಿಗೆ ಕೊಡಕ.
ಅವ್ರಿಗೆ ಆ್ಯಕ್ಚುಲಿ ಕೈ ಅನ್ನೋದು ಡ್ಯಾಮೇಜ್ ಅನ್ನೋದು ಆಗಿದೆ, ಪ್ಯಾಚರು.
ತಗೋ, ಅಲ್ಲಿ ಹೋಗಿ ಇಸ್ಕೊಂಬಂದ್ಬಿಡು. ಅಲ್ಲಿ ಚಿಲ್ಲರೆ ಅಂಗಡಿ ಇದೆ ನೋಡು, ಅಲ್ಲಿ ಕೇಳು.
ನಾನು ಸಡನ್ನಾಗಿ ಹೋಗ್ತಾ ಇರ್ಬೇಕಾದ್ರೆ ನೋಡ್ಬಿಟ್ಟಿದ್ದೇನೆ. ಮತ್ತೆ ನಾನು ಗಾಡಿ ಅನ್ನೋದು ರಿವರ್ಸ್ ತಿರ್ಸ್ಕೊಂಡು ಬಂದಿದ್ದೇನೆ. ನಾನು ಅವ್ರನ್ನ ಯಾವ ರೀತಿ ಮಾತಾಡಿಸ್ದೆ, ಅವ್ರಿಗೆ ಏನು ಸಹಾಯ ಮಾಡಿದ್ನಂತ ನೀವೇ ನೋಡಿ. ನೋಡಿ, ಇಲ್ಲಿ ಮರದ ಕೆಳಗಡೆ ಕೂತಿದ್ದಾರೆ. ನಾನು ಮತ್ತೆ ಮುಂದೆ ಹೋಗ್ಬಿಟ್ಟು ಗಾಡಿನ ಯೂ ಟರ್ನ್ ಮಾಡಿಕೊಂಡು ಬಂದೆ.
ಆ ವೈನ್ಗೆ ಬಿಸ್ಕೆಟನ್ನು ಕೊಟ್ಟಿದ್ರಲ್ಲ, ಆ ವೈನ್ಗೆ ಬಿಸ್ಕೆಟ್ ಹತ್ರ ಕೊಟ್ಟಿದ್ರೆ ಅಯ್ಯೋರ ಅಲ್ಲಿ ಕೂತಿದ್ದಾನೆ.
ಹಾಂ, ವೈನ್ ಕೈ
ಹ್ಞೂ, ಹೋಗು,
ಬೈದ್ರೆ
ಬೇಯಲ್ಲ, ಹೋಗು, ಬಿಸ್ಕೆಟ್ తీసుకో.
ನೋಡ್ತಾ ಇದ್ದಾರಲ್ವ ಫ್ರೆಂಡ್ಸ್, ಅವ್ರ ಕೈಗೆ ಕಟ್ಟು ಅನ್ನೋದು ಕಟ್ಕೊಂಡಿದಾರದು. ಈಗ ನಾವು ಅದೇ ಬಿಸ್ಕೆಟ್ನು ಅವ್ರಿಗೆ ಒಂದನ್ನೋದು ಕೊಟ್ವಿ.
ಕಾಸಾ
ಆಮೇಲೆ ಅವ್ರು ಇದ್ಕೊಂಡು ನಮ್ಗೇನಾದರೂ ಹಣ ಸಹಾಯ ಮಾಡಿ ಅಂತ ಕೇಳಿದ್ರು.
ತಗೋ.
ನಮ್ಮ ಕೈಯಲ್ಲಿರೋ ಅಷ್ಟು ಹಣ ಅನ್ನೋದು ಕೊಟ್ಟಿದ್ದನ್ನು ಅವ್ರ ಹತ್ರದಿಂದ ನಾವು ಸ್ವಲ್ಪ ಆಶೀರ್ವಾದ ಅನ್ನೋದು ತಗೊಂಡು ನಾವು ಅನ್ನೋದು ಮತ್ತೆ ರಿಟರ್ನ್ ಅನ್ನೋದು ಆದ್ವಿ.
ಸರಿ, వచ్చేదా? ಹ್ಞೂ, ಕೂತ್ಕೋ.
ಬಟ್ ಅವ್ರಿಗೆ ಕೆಳಗಡೆ ಬಿದ್ದು ಆ ಥರ ಕೈ ಡ್ಯಾಮೇಜ್ ಆಗಿದ್ದು ಅಷ್ಟಿಷ್ಟು ಒಂದು ವಾರ ಆ ಥರ ಆಯ್ತು ಅನಿಸುತ್ತೆ. ಫ್ರೆಂಡ್ಸ್, ಇದೇ ರೀತಿ ಯಾರಿಗನ್ನ ಕಷ್ಟದಲ್ಲಿರೋರಿಗೆ, ಓಕೆ, ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಇರೋರಿಗೆ ಆ ರೀತಿ ಇದ್ದಲ್ಲಿ ನನಗೆ ಫ್ರೆಂಡ್ಸ್ ಇದೇ ರೀತಿ ಒಂದೊತ್ತಕ್ಕೂ ಊಟಕ್ಕೆ ಪರದಾಡುವಂಥ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಇನ್ನೂ ಇದ್ದಾರೆ ಅಂತ ನನ್ನ ಅನಿಸಿಕೆ. ನಿಮ್ಮ ಸುತ್ತಮುತ್ತ ಈ ರೀತಿ ಕಷ್ಟಪಡೋರು ಯಾರನ್ನ ಇದ್ದಲ್ಲಿ ನನಗೆ ಈ ವಿಡಿಯೋ ಕೆಳಗಡೆ ನನ್ನ ಇಮೇಲ್ ಐಡಿಯನ್ನು ಕೊಟ್ಟಿದ್ದೀನಿ. ನನಗನ್ನೋದು ಅವರ ಅಡ್ರೆಸ್ಸು, ಅವ್ರ ಡೀಟೇಲ್ಸು ಅನ್ನೋದು ನನಗೆ ಸೆಂಡ್ ಮಾಡಿ. ನಾನು ಇರೋದು ಚಂದಾಪುರದಲ್ಲಿ. ಚಂದಾಪುರದಿಂದ ಅವು 9 ಕಿಲೋಮೀಟ್ರ್ ಈ ಸುತ್ತಮುತ್ತದಲ್ಲಿ ಯಾರನ್ನ ಇದ್ದರೆ ನಾನೇ ಬಂದು ನೇರವಾಗಿ ನನ್ನ ಕೈಯಲ್ಲಾಗೋ ಸಹಾಯ ಅನ್ನೋದು ಅವ್ರಿಗೆ ನಾನು ಮಾಡ್ತೀನಿ. ಖಂಡಿತವಾಗ್ಲೂ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಇಮೇಲ್ ಐಡಿಗೆ ಅವ್ರ ಅಡ್ರೆಸ್ಸು, ಅವ್ರದ್ದು ಒಂದೆರಡು ಫೋಟೋ, ಹಾಗೆ ಅವ್ರ ಫೋನ್ ನಂಬರ್ ಏನಿದ್ರೆ ನನಗೆ ಸೆಂಡ್ ಮಾಡಿ. ಚಂದಾಪುರದಿಂದ 9 ಕಿಲೋಮೀಟ್ರ್ ಇದ್ದಲ್ಲಿ ನಾನು ಖಂಡಿತವಾಗ್ಲೂ ಬಂದು ಅವ್ರಿಗೆ ನನ್ನ ಕೈಯಲ್ಲಿ ಆಗೋಷ್ಟು ಸಹಾಯ ಅನ್ನೋದು ನಾನು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ ನಿಮ್ಮನ್ನು.